ಸಂಚಾರಿ ನಿಯಮಗಳ ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ. ಸಂಚಾರಿ ನಿಯಮಗಳ ಉಲ್ಲಂಘನೆ ಅನ್ನೋದು ಹೆಚ್ಚಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಪೊಲೀಸರೇ ಸ್ವತಃ ಜಾಗೃತಿಯನ್ನ ಮೂಡಿಸುವಂತ ಪ್ರಯತ್ನದಲ್ಲಿದ್ದಾರೆ. ಜೆಸಿ ನಗರ ಸಂಚಾರ ಪೊಲೀಸರಿಂದ ಬೈಕ್ ರ್ಯಾಲಿಯನ್ನ ಆಯೋಜನೆ ಮಾಡಲಾಗಿದೆ. ಜೆಸಿ ನಗರ ಸಂಚಾರ ಪೊಲೀಸರು ಈ ಬೈಕ್ ರ್ಯಾಲಿಯ ಮೂಲಕ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಬೈಕ್ ರ್ಯಾಲಿಗೆ ಕಮಿಷನರ್ ಬಿ ದಯಾನಂದ್ ಚಾಲನೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರು ನಗರ ಪೊಲೀಸರು ಟ್ರಾಫಿಕ್ ವಾರ್ಡನ್ ಸಂಸ್ಥೆಯ ಸಹಯೋಗದಲ್ಲಿ ನಡೀತಾ ಇರುವಂತಹ ಈ ಜಾಥಾ ಬಹುತೇಕ ಯಶಸ್ವಿ ಆಗ್ತಾ ಇದೆ. ವಿಶೇಷ ಇನಿಷಿಯೇಟಿವ್ ರೈಡರ್ಸ್ ಜಾಥಾದಲ್ಲಿ ಭಾಗಿಯಾಗಿದ್ದಾರೆ. ಬೆಂಗಳೂರು ನಗರ ಪೊಲೀಸರು, ಟ್ರಾಫಿಕ್ ವಾರ್ಡನ್ ಸಂಸ್ಥೆ, ವಿಶೇಷ ಇನಿಷಿಯೇಟಿವ್ ರೈಡರ್ಸ್ ಜಾಥಾದಲ್ಲಿ ಭಾಗಿಯಾಗಿದ್ದಾರೆ. ವಿಶೇಷ ಅತಿಥಿಯಾಗಿ ಚಿತ್ರನಟ ಅಜಯ್ ರಾವ್ ಭಾಗಿಯಾಗಿದ್ದಾರೆ. ನೋಡಿ, ಸಂಚಾರ ನಿಯಮ ಅನ್ನೋದು ಯಾಕಾಗತ್ತೆ ಅಂತ ನಾವು ನೋಡ್ತಾ ಹೋಗೋದಾದರೆ ಬಹುತೇಕ ಇವತ್ತು ಸಂಚಾರ ದಟ್ಟಣೆ ಉಂಟಾಗ್ತಾ ಇದೆ. ಒಂದು ಮನೆಯಲ್ಲಿ 4 ಜನ ಇದ್ದಾರೆ ಅಂತ ಹೇಳಿದ್ರೆ 2 ಬೈಕು ಒಂದು ಕಾರು ಫಿಕ್ಸು ಅಂತ ಒಂದು ಸನ್ನಿವೇಶ. ಹಾಗಾಗಿ ಟ್ರಾಫಿಕ್ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ, ವಾಹನಗಳ ಸಂಖ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ, ನಿತ್ಯ ಓಡಾಡೋರ ಸಂಖ್ಯೆ ಅನ್ನೋದು ಹೆಚ್ಚು. ಬಟ್ ಇದೆಲ್ಲದರ ನಡುವೆ ಸಂಚಾರದ ಒಂದಷ್ಟು ನಿಯಮಗಳನ್ನು ಜನಸಾಮಾನ್ಯರು, ನಾಗರಿಕರು, ಪ್ರಜೆಗಳು ಪಾಲನೆ ಮಾಡ್ತಿದ್ದಾರಾ ಅಂತ ಹೇಳಿದ್ರೆ ಬಹುತೇಕ ಇಲ್ಲ ಅಂತಾನೆ ಹೇಳ್ಬೋದು. ಸಿಗ್ನಲ್ ಇರುತ್ತೆ, ಸಿಗ್ನಲ್ ಬಿದ್ದಿದ್ರೂ ಕೂಡ, ರೆಡ್ ಸಿಗ್ನಲ್ ಇದ್ರೂ ಕೂಡ ಮೂವ್ ಆಗುವಂತಹ ಒಂದಷ್ಟು ವಾಹನ ಸವಾರರನ್ನು ನೋಡ್ಬೋದು. ಹೆಲ್ಮೆಟನ್ನು ಧರಿಸೋದಿಲ್ಲ, ತ್ರಿಬಲ್ ರೈಡಿಂಗ್ ಹೋಗ್ತಿರ್ತಾರೆ, ವೀಲಿಂಗ್ ಮಾಡ್ತಿರ್ತಾರೆ, ಹೈವೇ ಅನ್ನೋದಿಲ್ಲ. ಈ ರೀತಿಯ ಒಂದಷ್ಟು ಸಮಸ್ಯೆಗಳು. ಮತ್ತು ಹಿಂಬದಿಯಲ್ಲಿರುವಂಥ ಬೈಕ್ ಸವಾರರು ಕೂಡ ಹೆಲ್ಮೆಟನ್ನು ಧರಿಸಬೇಕು, ಅದರ ಬಗ್ಗೆ ಅರಿವಿರುವುದಿಲ್ಲ, ಅರಿವಿದ್ರೂ ಕೂಡ ಪಾಲನೆ ಮಾಡೋದಿಲ್ಲ, ಇಂತಹ ಒಂದು ಸನ್ನಿವೇಶ. ಹಾಗಾಗಿ ಬೈಕ್ ರ್ಯಾಲಿಯ ಮೂಲಕವೇ ಸ್ವತಃ ಪೊಲೀಸ್ನವರು ಸಂಚಾರದ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ರಸ್ತೆಗಳು ಅಂದಾಗ ಬೆಂಗಳೂರಿನಲ್ಲಿ ಗುಂಡಿಮಯ. ಹಾಗಾಗಿ ಇಂಥ ಗುಂಡಿಗಳ ರಸ್ತೆಯಲ್ಲಿ ಸಂಚಾರ ಅಂತ ಹೇಳಿದ್ರೆ ಬಹಳಷ್ಟು ಸರ್ಕಸ್. ಆ ನಿಟ್ಟಿನಲ್ಲಿ ಈ ನಿಯಮಗಳು ಜಾಗೃತಿಯ ಮೂಲಕ ಜನರಿಗೆ ಅರಿವು ಮೂಡಿಸುವಂಥ ಪ್ರಯತ್ನವನ್ನು ಪೊಲೀಸ್ ಇಲಾಖೆಯಲ್ಲಿ ಮಾಡ್ತಾ ಇದ್ದಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.